ಮಕ್ಕಳಿಗೆ ನಾಯಕತ್ವ ಗುಣ ಬೆಳೆಸುವ ನಿಟ್ಟಿನಲ್ಲಿ ನಗರದ ಜ್ಞಾನರಶ್ಮಿ ಶಾಲೆಯಲ್ಲಿ ನೂತನ ಕ್ಲಬ್ಗೆ ಚಾಲನೆ ನೀಡಲಾಯಿತು. ಜಿಲ್ಲಾ ಗವರ್ನರ್ ರೋಟರಿಯನ್ ದೇವಿ ಆನಂದ್ ರವರು ನೂತನ ಇಂಟ್ರಾಕ್ಟ್ ಕ್ಲಬ್ ಉದ್ಘಾಟಿಸಿ ರೋಟರಿ ಸಂಸ್ಥೆ ಯುವ ಜನಾಂಗವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಇಂಟ್ರಾಕ್ಟ್ ಕ್ಲಬ್ ಎಂಬ ಅಂಗಸಂಸ್ಥೆಯನ್ನು ಪ್ರಾರಂಭಿಸಿದ್ದು, 12ರಿಂದ 18 ವರ್ಷಗಳ ಯುವ ವಿದ್ಯಾರ್ಥಿಗಳಿಗೆ ನಾಯಕತ್ವ ಗುಣ ಬೆಳೆಸುವ ಹಾಗೂ ಸೇವಾ ಚಟುವಟಿಕೆಗಳಿಗೆ ತೊಡಗುವ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡಲಿ ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ ಎಂದು ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು.
ಇಂಟ್ರಾಕ್ಟ್ ಅಂತ ಅನ್ನುವಂಥ ಒಂದು ಯುವ ವಿಭಾಗವನ್ನು ನಮ್ಮ ರೋಟರಿಯವರು ಪ್ರಾರಂಭ ಮಾಡಿದ ಉದ್ದೇಶವೇ ನಮ್ಮ ಯುವಜನರಿಗೆ ಅವರಿಗೆ ಒಂದು ಸೇವೆ ಮತ್ತು ನಾಯಕತ್ವದ ಒಂದು ಗುಣವನ್ನು ನೀಡೋದಕ್ಕೋಸ್ಕರ ಯುವ ವಿಭಾಗವನ್ನು ನಾವು ಬಲಪಡಿಸ್ತಾ ಇದ್ದೇವೆ. 12ರಿಂದ 18ರ ವಯಸ್ಸಿನ ಎಲ್ಲ ಮಕ್ಕಳನ್ನು ಈ ಒಂದು ಕ್ಲಬ್ನಲ್ಲಿ ಸೇರಿಸ್ಕೊಂಡು ಜಗತ್ತಿನಾದ್ಯಂತ ರೋಟರಿ ಸಂಸ್ಥೆ 220 ದೇಶಗಳಲ್ಲಿ 12 ಲಕ್ಷಕ್ಕೂ ಮಿಕ್ಕಿ ರೊಟೇರಿಯನ್ಸ್ ಇರುವಂಥ ಈ ಜಾಗತಿಕ ಸೇವಾ ಸಂಸ್ಥೆಯ ಒಂದು ಅಂಗಸಂಸ್ಥೆಯಾಗಿ ಇಂಟ್ರಾಕ್ಟ್ ಕ್ಲಬ್ಗಳು ಇರ್ತದೆ. ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರುವಂಥ ಈ ಇಂಟ್ರಾಕ್ಟ್ ಕ್ಲಬ್ಗಳ ಸದಸ್ಯರು ಅವರ ಮಧ್ಯೆ ಒಂದು ರೀತಿಯ ಸ್ನೇಹ ಮತ್ತು ಬಾಂಧವ್ಯವನ್ನು ಕೂಡ ಉಂಟು ಮಾಡಲಿಕ್ಕೆ ಇದು ಸಹಕಾರಿಯಾಗ್ತದೆ. ಕೇವಲ ನಮ್ಮ ಈ ಭಾಗದ ಅಥವಾ ನಮ್ಮ ದೇಶದ ಇಂಟ್ರಾಕ್ಟ್ಗಳು ಮಾತ್ರ ಅಲ್ಲ, ಬೇರೆ ಬೇರೆ ದೇಶದ ಇಂಟ್ರಾಕ್ಟ್ ಸದಸ್ಯರುಗಳು ನೀವೆಲ್ಲ ಮುಂದೊಂದು ದಿನ ಸ್ನೇಹಿತರಾಗಿ ಮುಂದಕ್ಕೆ ವಿದ್ಯಾಭ್ಯಾಸವನ್ನು ಮಾಡ್ತಾ ನಿಮಗೆ ಅದು ಭಾಳ ಸಹಕಾರಿ ಆಗಲಿಕ್ಕಿದೆ ಎನ್ನುವ ಒಂದು ಅಂಶವನ್ನು ಮನಗಂಡು ಈ ಒಂದು ಸಂಸ್ಥೆಯಲ್ಲಿ ನೀವೆಲ್ಲ ತುಂಬ ತೊಡಗಿಕೊಂಡು ಸೇವಾ ಕಾರ್ಯವನ್ನು ನಿಮ್ಮ ಈ ಇನ್ಸ್ಟಿಟ್ಯೂಷನಿಗೂ ಹಾಗೂ ನಿಮ್ಮ ಸಮಾಜಕ್ಕೂ ಮಾಡ್ತಾ ನಿಮ್ಮ ಒಂದು ವ್ಯಕ್ತಿತ್ವ ವಿಕಸನವನ್ನು ಕೂಡ ಅಭಿವೃದ್ಧಿ ಮಾಡಿಕೊಂಡು ನಾಯಕತ್ವ ಗುಣವನ್ನು ಗಳಿಸ್ಕೊಳ್ಳಿ.
Chikmagalur ರೋಟರಿ ಅಧ್ಯಕ್ಷರಾದ ಸುಜಿತ್ ರವರು ಮಾತನಾಡಿ, ನಮ್ಮ ಕಾರ್ಯದರ್ಶಿ ಲಿಖಿತ್ ರವರ ಸಹಯೋಗದೊಂದಿಗೆ ಚಿಕ್ಕಮಗಳೂರಿನಲ್ಲಿ ಪ್ರಥಮ ಬಾರಿಗೆ ಜ್ಞಾನರಶ್ಮಿ ಶಾಲೆಯಲ್ಲಿ ಈ ಸಂಸ್ಥೆಯನ್ನು ಹುಟ್ಟುಹಾಕುತ್ತಿರುವುದು ಸಂತಸ ತಂದಿದೆ. ಸಂಸ್ಥೆಯ ಧ್ಯೇಯೋದ್ದೇಶ ಉದ್ದೇಶಗಳಿಗೆ ವಿದ್ಯಾರ್ಥಿಗಳು ಕೈಜೋಡಿಸಿರುವುದು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದಂತಾಗುತ್ತದೆ ಎಂದು ಮಾತನಾಡಿದರು.
ನಮ್ಮ beloved district governor Rotarian CA Devanand sir already Interact Club ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ನಾವು ರೋಟರಿ ಕ್ಲಬ್ ಚಿಕ್ಕಮಗಳೂರಿಂದ ಈ ವರ್ಷ ಒಂದು ಇಂಟ್ರಾಕ್ಟ್ ಕ್ಲಬ್ ನಾವು ಶುರು ಮಾಡಬೇಕು, ನಾವು ಸ್ಪಾನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮಗೆ ನಮ್ಮ ರೊಟೇರಿಯನ್ ಲಿಖಿತ್, ನಮ್ಮ ಕ್ಲಬ್ ಸೆಕ್ರೆಟ್ರಿ ಅವರು ಗ್ರೇಷಿಯಸ್ಲಿ ಅಕ್ಸೆಪ್ಟ್ ಮಾಡಿದ್ರು, ನಮ್ಮ ಸ್ಕೂಲಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ, ಇನಿಷಿಯೇಷನ್ ತಗೊತೀವಿ ಅಂತ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ ಮತ್ತು ಸ್ಕೂಲ್ ಮ್ಯಾನೇಜ್ಮೆಂಟ್ ಅವ್ರಿಗೆ ದೊಡ್ಡ ಧನ್ಯವಾದಗಳು ನಾವು ಕೊಡಲೇಬೇಕು. Because ಆ ಇನಿಷಿಯೇಷನ್ ತಗೊಂಡು ನಾವು ರೋಟ್ರಿ ಕಲ್ಚರ್ ನೋಡಿ ಅದು ನಮ್ಮ ಮಕ್ಕಳಲ್ಲೂ ನಾವು ಅದನ್ನು ಇನಿಷಿಯೇಟ್ ಮಾಡ್ತೀವಿ ಅಂತ ಅವ್ರು ತಗೊಂಡಿದ್ದು ದೊಡ್ಡ ವಿಷಯ. ಪ್ಲಸ್ ನಮ್ಮ ಬ್ಲೆಸ್ಸಿಂಗ್ ಇವತ್ತು big blessing and big opportunity ನಮಗೆ ಅಂದರೆ ನಮಗೆ ದೇವಾನಂದ್ ಸರೇ ಖುದ್ದು ಬಂದು ಇನಾಗ್ರೇಷನ್ ಮಾಡೋಕೆ ನಮ್ಗೆ ಅವಕಾಶ ಸಿಕ್ಕಿದ್ದು ನಮ್ಗೆ ಭಾಳ I mean, ಭಾಳ ಖುಷಿ ಇದೆ ಕ್ಲಬ್ಬಿಂದ. ಸೊ ಧನ್ಯವಾದಗಳು sir for accepting the inauguration program run ಮಾಡ್ಕೊಟ್ಟಿದ್ದಕ್ಕೆ.
Chikmagalur Rotary ಅಧ್ಯಕ್ಷರಾದ ಸುಜಿತ್ ರವರು ಮಾತನಾಡಿ, ನಮ್ಮ ಕಾರ್ಯದರ್ಶಿ ಲಿಖಿತ್ ರವರ ಸಹಯೋಗದೊಂದಿಗೆ ಚಿಕ್ಕಮಗಳೂರಿನಲ್ಲಿ ಪ್ರಥಮ ಬಾರಿಗೆ ಜ್ಞಾನರಶ್ಮಿ ಶಾಲೆಯಲ್ಲಿ ಈ ಸಂಸ್ಥೆಯನ್ನು ಹುಟ್ಟುಹಾಕುತ್ತಿರುವುದು ಸಂತಸ ತಂದಿದೆ. ಸಂಸ್ಥೆಯ ಧ್ಯೇಯೋದ್ದೇಶ ಉದ್ದೇಶಗಳಿಗೆ ವಿದ್ಯಾರ್ಥಿಗಳು ಕೈಜೋಡಿಸಿರುವುದು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದಂತಾಗುತ್ತದೆ ಎಂದು ಮಾತನಾಡಿದರು.
ರೋಟರಿ ಕ್ಲಬ್ ವತಿಯಿಂದ ಏನು ಇಂಟರಾಕ್ಟ್ ಕ್ಲಬ್ನ ಇದನ್ನು ಮಾಡಿದ್ದಾರೆ ನಮ್ಮ ಶಾಲೆಯಲ್ಲಿ, ನಮಗೆ ತುಂಬ ಒಂದು ಹೆಮ್ಮೆಯಾದ ವಿಚಾರ ಆಗಿದೆ. ಅಧ್ಯಕ್ಷರು ಮಾತಾಡ್ತಾ ತಿಳಿಸಿದರು ಮಕ್ಕಳಲ್ಲಿ ಯಾವ್ಯಾವ ಗುಣಗಳು ಬೆಳಿಬೇಕು ಅಂತ. ಅದನ್ನು ನೀವೆಲ್ಲ ಬೆಳೆಸ್ಕೊಂಡಿದ್ದೀರಿ, is it not? ಹಾಗಾಗಿ ನೀವೀಗ ಎರಡು ಇಂಟರ್ನ್ಯಾಷನಲ್ ಆರ್ಗನೈಸೇಷನಲ್ಲಿ ಇದ್ದೀರಾ. One is Scout and Guide, next ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಗಾಜಿನ ಮನೆಯಲ್ಲಿ ಕುಳಿತುಕೊಂಡಂಗೆ ಇಡೀ ಸಮಾಜ ನಿಮ್ಮನ್ನು ನೋಡ್ತಾ ಇದೆ. ನಾಳೆ ಪೇಪರಲ್ಲೆಲ್ಲ ಬಂದಿರುತ್ತೆ. ಹಾಗಾಗಿ ಎಲ್ಲರೂ ಹೇಳಿದ್ದಾರೆ, ಎಲ್ಲ ರೀತಿಯ ಜವಾಬ್ದಾರಿಗಳು, ಪರ್ಸನಾಲಿಟಿ ಡೆವಲಪ್ಮೆಂಟ್, ವ್ಯಕ್ತಿತ್ವ ವಿಕಸನದಿಂದ ಹಿಡಿದು ಎಲ್ಲದರಲ್ಲೂ ನಿಮ್ಮ ಒಂದು ತೊಡಗಿಸ್ಕೊಳ್ಳುವಿಕೆ ಚೆನ್ನಾಗಿರಲಿ ಅಂತ ನಾನು ಆಶಿಸುತ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತೀನಿ.
2024-25ನೇ ಸಾಲಿನ ಇಂಟ್ರಾಕ್ಟ್ ಕ್ಲಬ್ನ ಅಧ್ಯಕ್ಷರಾಗಿ ವಿಶ್ವಾಸ್, ಕಾರ್ಯದರ್ಶಿಯಾಗಿ ಉಮ್ಮೆ ಕುಲಾಸಂ, ಉಪಾಧ್ಯಕ್ಷರಾಗಿ ಗಾನವಿ ಸಿ, ಸಹ ಕಾರ್ಯದರ್ಶಿಯಾಗಿ Chaitanya, sergeant of arms Mohammed Safwan, ಖಜಾಂಚಿ ಪ್ರಜ್ವಲ್, ನಿರ್ದೇಶಕರಾದ ಅನಿಕೇತನ, ಮದಿನಾ, ತಸ್ಲಿಂ, ಮೊಹಮ್ಮದ್ ಅದೀಬ್, ಲಿಖಿತಾ, ಶ್ರಾವ್ಯ ಆಯ್ಕೆಯಾದರು. Chikmagalur ಎ ವಲಯ ಮಟ್ಟದ ಕ್ರೀಡೆಗಳಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪಾರಿತೋಷಕ ಹಾಗೂ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು.